ಸ್ನೇಹಿತರೆ ಈಗ ನಾಳೆ ಆಚರಿಸುವಂಥ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನ ಶಾಸ್ತ್ರೋಕ್ತವಾಗಿ ಪುರಾಣೋಕ್ತವಾಗಿ ಸಂಕಲ್ಪ ಪೂರ್ವಕ ಪೂರ್ಣ ವಿಧಿ ವಿಧಾನಗಳನ್ನು ಹೇಳ್ಕೊಡ್ತೀನಿ ಸರಳವಾಗಿಯೇ ಹೇಳ್ಕೊಡ್ತೀನಿ ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರು ಭಗವಂತನಿಗೆ ಜನ್ಮೋತ್ಸವ ಆಚರಣೆಯನ್ನ ಮಾಡಿ ಅವನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ ಈಗ ಯಾವ ರೀತಿ ಮೊದಲು ತಯಾರಿ ಮಾಡಿಕೊಳ್ಬೇಕು ಕೃಷ್ಣ ಜನ್ಮಾಷ್ಟಮಿ ದಿವಸ ಏನೇನು ತಯಾರಿ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು ಅನ್ನೋ ತೋರಿಸ್ಕೊಡ್ತೀನಿ ಸ್ನಾನವನ್ನು ಮಾಡಿ ಒಗೆದು ಬಟ್ಟೆ ಅಂದರೆ ಮಡಿ ಬಟ್ಟೆಗಳನ್ನು ಆಧರಿಸ್ಕೊಂಡು ತಯಾರಿ ಮಾಡಿಕೊಳ್ಬೇಕು ಅಂದರೆ ಈ ರೀತಿಯಾಗಿ ಒಂದು ಮಣಿಯನ್ನ ಹಾಕಿ ಮಣೆ ಮೇಲೆ ಶ್ರೀಕೃಷ್ಣನ ವಿಗ್ರಹಗಳನ್ನ ಇಟ್ಕೊಳ್ಬೇಕು ಮಣ್ ಒಂದು ತೊಟ್ಟಿಲನ್ನು ಇಟ್ಕೊಳ್ಬೇಕು ದೀಪವನ್ನು ಹಚ್ಚಿಟ್ಕೊಳ್ಬೇಕು ಜೊತೆಗೆ ಹೂಗಳನ್ನು ಇಟ್ಕೊಳ್ಬೇಕು ಮುಖ್ಯವಾಗಿ ಬೇಕಾಗಿರೋದು ತುಳಸಿ ಬೇಕು ಮತ್ತು ಹಳದಿ ಹೂಗಳು ಮತ್ತು ಕೆಂಪು ಹೂಗಳು ಬೇಕು ಗಣಪತಿಗೆ ಗರಿಕೆಯನ್ನು ಏರಿಸಲಿಕ್ಕೆ ಗರಿಕೆ ಬೇಕು ಜೊತೆಗೆ ಹೂವಿನ ಮಾಲೆಯನ್ನು ಇಟ್ಕೊಳ್ಬೇಕು ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು ಮತ್ತು ಎರಡು ಮೂರು ಗೆಜ್ಜೆ ವಸ್ತ್ರ ಬೇಕಾಗ್ತದೆ ಮೂರು ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು ಅರ್ಘ್ಯ ಕೊಡಲಿಕ್ಕೆ ಪೂರ್ಣ ಫಲವನ್ನು ಇಟ್ಕೊಳ್ಬೇಕು ಅಥವಾ ನಿಮ್ಮನೆ ಪೂರ್ಣ ಫಲ ಇಲ್ಲಂದ್ರೆ ಒಂದು ತೆಂಗಿನಕಾಯಿ ಇಟ್ಕೊಂಡ್ರೂ ನಡೀತದೆ ಕಲಶ ಪೂಜೆಗೆ ಕಲಶ ನೀರು ತುಂಬಿಟ್ಕೊಳ್ಬೇಕು ಆಚರಣೆಗೆ ನೀರಿಟ್ಕೊಳ್ಬೇಕು ಅಥವಾ ಸಂಕಲ್ಪಕ್ಕೆ ನೀರಿಟ್ಕೊಳ್ಬೇಕು ಮತ್ತು ಒಂದು ಲೋಟದಲ್ಲಿ ಎಕ್ಸ್ಟ್ರಾ ನೀರನ್ನು ಇಟ್ಕೊಳ್ಬೇಕು ಗಣಪತಿ ವಿಗ್ರಹ ಇಟ್ಕೊಳ್ಬೇಕು ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟ ಇಟ್ಕೊಳ್ಬೇಕು ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡು ದೇವರ ಎಡಭಾಗದಲ್ಲಿ ನೀವು ಆಸನವನ್ನು ಹಾಕ್ಕೊಂಡು ಕೂತ್ಕೊಳ್ಬೇಕು ಅಂದರೆ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಬೇಕು ನಿಮ್ಮ ಮನೆಯಲ್ಲಿ ಒಂದು ಚಂದ್ರನ ವಿಗ್ರಹ ಇದ್ರೆ ಅದನ್ನು ಕೂಡ ಇಟ್ಕೊಳ್ಬಹುದು ಇಲ್ಲ ಅಂದ್ರೆ ಅದನ್ನ ಸ್ವಲ್ಪ ರಂಗೋಲಿಯಲ್ಲಿ ಕೂಡ ನೀವು ಚಂದ್ರನ ವಿಗ್ರಹ ಹಾಕಿ ಪೂಜೆಯನ್ನ ಮಾಡಬಹುದು ಗಣಪತಿ ವಿಗ್ರಹ ಅಂದ್ರೆ ಒಂದು ಅಡಿಕೆ ಬೆಟ್ಟ ಇಟ್ಕೊಳ್ಳಿ ಇನ್ನು ಬಾಳೆಹಣ್ಣು ಇಟ್ಕೊಳ್ಬೇಕು ಅಭಿಷೇಕಕ್ಕೆ ಹಾಲು ಮೊಸರು ತುಪ್ಪ ಜೈನ್ ತುಪ್ಪ ಸಕ್ಕರೆ ಎಲ್ಲ ಇಟ್ಕೊಳ್ಬೇಕು ಪಂಚಾಮೃತ ಅಭಿಷೇಕ ಮಾಡ್ಬೇಕಾಗ್ತದೆ ಅದಕ್ಕಾಗಿ ಮೊಸರು ಈಗ ಬರುವುದಿಲ್ಲ ಆದ್ರೆ ನಾಳೆ ದಿವಸ ಒಂದು ದಿವಸ ಮಾತ್ರ ಮೊಸರನ್ನ ಬಳಸ್ಬೋದು ಯಾಕಂದರೆ ಕೃಷ್ಣದೇವರಿಗೆ ಮೊಸರು ಅಂದರೆ ಬಹಳನೇ ಪ್ರೀತಿ ಅದಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಪಂಚಾಮೃತದಲ್ಲಾಗಿರ್ಬೋದು ಮೊಸರು ಹೊಲಕ್ಕಾಗಿ ನೈವೇದ್ಯ ತೋರಿಸ್ಬೋದು ಪ್ರೀತಿಯಾಗೆಲ್ಲ ಜೋಡಿಸಿಕೊಂಡು ಆಸನವನ್ನು ಹಾಕ್ಕೊಂಡು ದೇವರಿಗೆ ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆಗೆ ಕುಳಿತುಕೋಬೇಕು ಮೊದಲು ದೀಪವನ್ನು ಹಚ್ಚಿಟ್ಕೊಳ್ಬೇಕು ಶುಭಂ ಕರೋತಿ ಕಲ್ಯಾಣ ಆರೋಗ್ಯಂ ಸಂಪದ ಶತ್ರು ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತಿ ಅಂತ ಹೇಳಿ ದೀಪವನ್ನು ಹಚ್ಕೊಂಡು ಪೂಜೆಗೆ ಶುರು ಯಾಕಂದರೆ ಆಸನ ಇಲ್ಲದೆ ಮಾಡಿದಂಥ ಪೂಜೆ ನಿಮಗೆ ಯಾವತ್ತೂ ಫಲ ತಂದು ಕೊಡುವುದಿಲ್ಲ ಆಸನ ಹಾಕ್ಕೊಂಡೇ ಕೊಡಬೇಕು ಈಗ ದೇವತಾ ನಮಸ್ಕಾರ ಮಾಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡ್ಬಿಡೋಣ ಓಂ ನಮೋ ಶುಭ ಶೋನೇ ಮುಹೂರ್ತೆ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ ಬ್ರಹ್ಮಣ ಅಧ್ಯ ಪ್ರಾರ್ಥೆ ಶ್ರೀ ಶ್ವೇತವರಹ ಕಲ್ಪೈ ನಂತರ ಕಲಿಯುಗೆ ಪ್ರಥಮ ಪಾದೆ ವಿಶೇಷ ವಿಶೇಷಾಯಂ तत्काले सप्तम्यादि सप्तेऽपि प्रधानभूतानष्टमी में सन्त्यत्य श्रीकृष्णप्रत्यर्थं जन्माष्टमीव्रतमहं करिष्यें सर्वपापप्रशान्तये उपवासं करिष्यामि कृष्ण अष्टम्यांस बस्यहं तदशक्तो फलानि भक्षयित्वामित्यादि मरणं यावजन्मया दुष्कृतं कृतं तत्प्रणाशाय गोविन्द प्रसीदमेम् ಶ್ರೀ ಕೃಷ್ಣ ದೇವತಾ ಪ್ರತ್ಯರ್ಥ ಸಹ ಪರಿವಾರ ಶ್ರೀ ಕೃಷ್ಣ ಕರಿಷೇ ಅದೋ ನಿರ್ವಿಘ್ನತಾ ಸಿದ್ಧಾರ್ಥ ಮಹಾಗಣಪತಿ ಪೂಜನ ಚ ಕರಿಷೇ ಅಂತ ಹೇಳಿ ನೀರನ್ನ ಕೈಯಲ್ಲಿ ನೀರನ್ನು ಹಾಕೊಂಡು ಬಿಡಬೇಕು ಅಲ್ಲಿ ಕುಳಿತಿರುವಂತಹ ಭೂಮಿಯನ್ನ ಮುಟ್ಟಿ ನಮಸ್ಕಾರ ಮಾಡಿ ಹೇಳಬೇಕು ಓಂ ಪೃಥ್ವಿ ತ್ವಯಾಧಾ ಲೋಕ ದೇವಿ ತ್ವ ಮಾಂ ದೇವಿ ಪವಿತ್ರಂ ಕುರುಚಾಸನಂ ಅಂತ ಹೇಳಿ ನಾವು ಕುಳಿತಿರುವಂತಹ ಭೂಮಿ ಪವಿತ್ರತೆಯನ್ನು ತಂದು ಕೊಡಲಿ ನಾನು ಮಾಡಿರುವಂಥ ಪೂಜೆಗೆ ಯಶಸ್ಸನ್ನು ಕೊಡಲಿ ಹೇಳಿ ಮೊದಲು ಗಣಪತಿ ಪೂಜೆ ಮಯಾ ಕರಿಷ್ಯಮಾನ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ವ್ರತಸ್ ನಿರ್ವಿಘ್ನತಾ ಸಿದ್ಧಾರ್ಥ ಮಹಾಗಣಪತಿ ಪೂಜನಂಚ ಕರಿಷೆ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾದಿಗಣಪತಿ ದೇವತಾಭ್ಯನ ನಮಃ ವಕ್ರತುಂಡ ಮಹಾಗಾಯ ಕೋಟಿ ಸೂರ್ಯಪ್ರಭಾ ನಿರ್ವಿಘ್ನ ಕನ್ಮಯ ದೇವ ಸರ್ವಕಾಯ ಸರ್ವದಾ ಅಂತ ಹೇಳಿ ಧ್ಯಾನವನ್ನು ಮಾಡಿಕೊಂಡು ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾದಿಗಣಪತಿ ದೇವತಾಭಿನ ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಿಯಾಮಿ ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ತೆಗೆದುಕೊಂಡು ಕಲಶದಲ್ಲಿ ಎದ್ದಿ ಪಾದಿಯೋ ಪಾದ್ಯಮ್ ಸಮರ್ಪಿಯಾಮಿ ಹಸ್ತಿಯವರ್ಗ ಸಮರ್ಪಿಯಾಮಿ ಆಚಮನಿಯಂ ಸಮರ್ಪಿಯಾಮಿ ಸ್ನಾನಂ ಸಮರ್ಪಯಾಮಿ ವಸ್ತ್ರ ಸಮರ್ಪಯಾಮಿ ಗಂಧಂ ಸಮರ್ಪಯಾಮಿ ಅಕ್ಷತಾಂ ಸಮರ್ಪಿಯಾಮಿ ಅಂತ ಹೇಳಿ ಗಣಪತಿ ಪೂಜೆಯನ್ನ ಈ ರೀತಿ ಮಾಡ್ಕೋಬೇಕು ನಂತರ ಗಣಪತಿಗೆ ಹಣ್ಣು ಬಾಳೆಹಣ್ಣು ಸಕ್ಕರೆ ಏನಾದರೂ ನೈವೇದ್ಯವನ್ನ ತೋರಿ ದೂಪ ದೀಪ ಮಾಡಿ ನೈವೇದ್ಯ ತೋರಿಸ್ಬೇಕು ಮನೆಯ ಪೂಜನೆಯನ್ನ ಶ್ರೀಮನ್ ಗಣಪತಿ ಪ್ರಿಯತಾಮ್ ಅಂತ ಹೇಳಿ ನೀರನ್ನ ಬಿಟ್ಟು ಈಗ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು ದೇವರ ಪೂಜೆಗೆ ಇಟ್ಕೊಂಡಂತ ಕಲಶ ಪೂಜೆ ಮಾಡಿ ನಂತರ ಶಂಖ ಪೂಜೆಯನ್ನು ಮಾಡ್ಕೊಳ್ಬೇಕು ನಿಮ್ಮ ಕಡೆ ಶಂಖ ಇದ್ರೆ ಶಂಖ ಪೂಜೆಯನ್ನು ದೇವರ ಎರಡು ಭಾಗದಲ್ಲಿ ಇಟ್ಟು ಮಾಡ್ರಿ ನಂತರ ಘಂಟ ಪೂಜೆ ಆಗಬೇಕು ದೀಪಕ್ಕೆ ಅರ್ಶಾಂಗ ಅಕ್ಷತೆ ಹಾಕಿ ಈ ರೀತಿಯಾಗಿ ಹೂವನ್ನ ಏರಿಸಿ ಪೂಜೆ ಮಾಡಬೇಕು ಎರಡು ಕೃಷ್ಣಗಳನ್ನ ಇಡ್ತಾರೆ ಒಂದು ಬಲಭದ್ರ ಮತ್ತು ಕೃಷ್ಣಮೂರ್ತಿ ಅಂತ ಹೇಳಿ ನಿಮ್ಮ ಕಡೆ ಒಂದೇ ಇದ್ರೆ ಒಂದೇ ಈ ರೀತಿಯಾಗಿ ಇಟ್ಕೊಳ್ಬೇಕು ಈ ರೀತಿ ಇಟ್ಕೊಂಡು ಇನ್ನ ಪೂಜೆ ಶುರು ಮಾಡಬೇಕು ಈಗ ಮೊದಲು ಕೃಷ್ಣನಿಗೆ ಮಾತ್ರ ಪೂಜೆ ಇರುವುದಿಲ್ಲ ಅವನ ಸಹ ಪರಿವಾರಕ್ಕೂ ಪೂಜೆ ಇರ್ತದೆ ಅದಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲು ಅಷ್ಟು ಪರಿವಾರವನ್ನು ಸಮೇತವಾಗಿ ನಾವು ಇಲ್ಲಿ ಆಹ್ವಾನ ಮಾಡ್ಕೊಳ್ತಿರ್ತದ ಮೊದಲು ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು ಅಷ್ಟೂ ಪರಿವಾರಕ್ಕೂ ಪೂಜೆ ಮುಟ್ಟಬೇಕು ಈ ರೀತಿಯಾಗಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅತಸಿ ಪುಷ್ಪ ಸಂಕಾಶಂ ಚತುರ್ಭಾವಂ ಸುಭೇಕ್ಷಣಂ ದೇವಕ್ಕೆ ಸ್ಥಿತಂ ಕೃಷ್ಣಂ चिंतय गगरधधम कृष्ण बल कृष्ण बलभद्रंच वासुदेव चेवकीं नंदगोपम यशोद सुभद्रा रोहिणी तथा दुर्गा चुश्ठां पूजेय शुभप्रधान अक्षत ना कल हिड्री ना हेल्ती अल्ली अक्षत हाको तो साकु योसौ अवरौ देव विश्वात्मा विष्णुरचता आयाहि कृपया देव्यात्संगे स्थीएता हरेहे ये श्रीकृष्ण देवता भ्रम आभा अंत अक्षत हाको नमस्ते दैतिनाशय संभूतामर वल्लभा बलभद्र नमस्तुभ्यं प्रलंभासनमर्धना बलभद्र देवताभ्य नमः ಅಂತ ಇಲ್ಲಿ ಅಕ್ಷತೆ ಹಾಕ್ಬೇಕು ಸೋಮನ್ಮಯ ಸಮದ್ಭೂತ ಸುದರ್ಮನೀಯ ತಾನಿಷಂ జగದೀಶ ಕೃಪಾಪಾತ್ರ ವಾಸುದೇವ ನಮೋಸ್ತುತೇ ಇತಿ ವಾಸುದೇವ ಸ್ಥಾಪನಂ ಇಲ್ಲಿ ವಾಸುದೇವನ ನೆನರೆ ಮಾಡಿ ಹಾಕ್ಬೇಕು ನಂದ ಗೋಪ ನಮಸ್ತುಭ್ಯಂ ಗೋಪಾಲಕಲ ಕುಷ್ಣಂ ವಿಷ್ಣು ಪ್ರಿಯವಿ ಶುದ್ಧಾತ್ಮನ್ ಕೃಷ್ಣ ತಾತಾ ಶುಭಾಪ್ರದಾಂ ಇತಿ ನಂದ ಗೋಪ ಸ್ಥಾಪನಂ ಇಲ್ಲಿ ಅಕ್ಷತೆ ಇನ್ನ ಹಾಕ್ಬೇಕು ನಂತರ ಯಶೋಧಾಯ ನಮಃ ರೋಹಿಣಿ ನಮಃ ದುರ್ಗಾಯ ನಮಃ ಸುಭದ್ರಾಯ ನಮಃ ಹೇಳಿ ಅಕ್ಷತೆಯನ್ನು ಹಾಕಿ ಸ್ಥಾಪನೆಯನ್ನು ಮಾಡಬೇಕು ಓಂ ಶ್ರೀಕೃಷ್ಣ ನಮಃ ಹೇಳಿ ಅಕ್ಷತೆಯನ್ನು ಹಾಕಿ ಎಲ್ಲರನ್ನ ಸ್ಥಾಪನೆ ಮಾಡಬೇಕೀಗ ಓಂ ಶ್ರೀಕೃಷ್ಣ ನಮಃ ಧ್ಯಾಯಾಮಿ ಧ್ಯಾನಂ ಸ್ಮರ್ಪ್ಯಾಮಿ ಅಂತ ಕೈ ಮುಗಿದು ಆಭಾಯಾಮಿ ದೇವೇಶ ಸೃಷ್ಟಿಸ್ತಿತ್ತಿಂತ ಕಾರಣ ಪೂಜಾರ್ಥಂ ಭಗವನ್ ಕೃಷ್ಣ ದಯಾಂ ಗುರು ಮೈ ಪ್ರಭೋ ಹೇಳಿ ಆಹ್ವಾನ ಮಾಡ್ಕೊಳ್ಬೇಕು ನಂತರ ದೇವದೇವ ವಾಂಚಿತಾರ್ಥ ಫಲಪ್ರದ ತ ಸಿಂಹಾಸನ ದಿವ್ಯಂ ಗ್ರಹಣ ಮತ್ಸೂದಿನ ಅಂಥೇಳಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಿಯಾಮಿ ಆಸನಾರ್ಥೆ ಅಕ್ಷತಾ ಅಂತ ಹೇಳಿ ಎರಡು ಸಲ ಅಕ್ಷತೆಯನ್ನು ಹಾಕಬೇಕು ಮಯಾ ದೇವ ಸಂಸಾರಾರ್ಥಿ ಮಯಾಪ ಪಾದ್ಯಂ ಗ್ರಹಾಣ ದೇವೇಶ ನಮಸ್ತೆ ವಿಶ್ವವಾನ ಅಂತ ಹೇಳಿ ಆಹ್ವಾನಾರ್ಥೆ ಅಕ್ಷರ ಸಮರ್ಪಿಯಮಿ ಆಸನಾಾರ್ಥೆ ಅಕ್ಷ ಸಮರ್ಪಿಯಾಮಿ ಪಾದಯೋ ಪಾಧ್ಯಂ ಅಂತ ಹೇಳಿ ಒಂದು ಹೂವನ್ನ ಕಲಶದಲ್ಲಿ ನೀರು ನೀರನ್ನು ತೆಗೆದುಕೊಂಡು ಕೃಷ್ಣನ ಪಾದಗಳಿಗೆ ನೀರನ್ನು ಹಾಕಬೇಕು ನಂತರ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅವನ ಕೈಗೆ ನೀರನ್ನು ಹಾಕಬೇಕು ಮುಖ್ಯ ಆಚಮನೀಯ ಅಂಥೇಳಿ ಬಾಯಿ ಹತ್ರ ನೀರನ್ನು ಹಾಕಬೇಕು ನಂತರ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಮಲಾಪಕಷ ಸ್ನಾನಂ ಸಮರ್ಪಯಾಮಿ ಅಂತ ತಲೆ ಮೇಲೆ ನೀರನ್ನು ಹಾಕಿ ನೀವು ಪಂಚಾಮೃತ ಇಲ್ಲಿಯೇ ಪಂಚಾಮೃತ ಅಭಿಷೇಕ ಮಾಡಲೇಬೇಕು ಪಂಚಾಮೃತ ಬೇರೆ ಬೇರೆ ಇಟ್ಕೊಂಡಿರಬೇಕು ಪಂಚಾಮೃತ ಅಭಿಷೇಕ ಈಗಾಗಲೇ ನಾವು ಒಂದ್ಸಲ ತೋರಿಸ್ಕೊಟ್ಟೇನಿ ಅದೇ ರೀತಿಯಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು ನೀವೆಲ್ಲವನ್ನ ಕೂಡಿಸಿ ಇಟ್ಕೊಂಡಿದ್ರು ಸಹ ಅವು ಸಾಕು ಒಂದೇ ಸಲ ಕೃಷ್ಣನ ಮೇಲೆ ತಲೆ ಮೇಲೆ ನೀರನ್ನು ಹಾಕಿ ಒಂದು ಸಲ ಪಂಚಾಮೃತ ನೀರನ್ನು ಅಭಿಷೇಕವನ್ನು ಹಾಕಿ ನತ್ರ ಮತ್ತೆ ಶುದ್ಧ ಹೋದಕ್ಕಂತ ಸ್ನಾನಂ ಸಮರ್ಪಯಾಮಿ ಅಂತೇಳಿ ಈ ರೀತಿಯಾಗಿ ಕಲಶದಿಂದ ಘಂಟೆಯನ್ನು ಬರೆಸ್ತಾ ನೀರನ್ನು ಹಾಕಬೇಕು ಈ ಸ್ನಾನದಲ್ಲಿ ಪಂಚಾಮೃತ ಸ್ನಾನದಲ್ಲಿ ಪೈಯ ಸ್ನಾನ ಅಂದರೆ ಹಾಲು ಮೊಸರು ತುಪ್ಪ ಜೇನುತುಪ್ಪ ಸಕ್ಕರೆ ಆಮೇಲೆ ಹಣ್ಣು ಎಳ್ಳೀರು ಆದಮೇಲೆ ಪಂಚಾಮೃತ ಅಭಿಷೇಕ ಆದಮೇಲೆ ಮತ್ತೆ ನಾವು ತಲೆ ಮೇಲೆ ಸ್ನಾನವನ್ನು ಹಾಕಬೇಕು ಗಂಗಾ ಜಲಂ ಸೀತಾ ಸುವರ್ಣ ಕಲಶೇ ಸ್ಥಿತಿ ಸ್ನಾನಂ ಕರುಷಿಕೇಶ ತೇನಾದ್ಯ ವಧುಸೂದನ ನಾರಾಯಣ ನಮಸ್ತೆಸ್ತು ನರಕಾರಣವತಾರಕ ಶುದ್ಧೋದಕ ಸಮಾನೀತಂ ಸ್ನಾನಾರ್ಥಂ ಪ್ರತಿಗಿತ ಯೋಗೇಶ್ವರ ಯೋಗೇಶ್ವರಾಯ ಯೋಗ ನಾಂ ವಿಭೋ ಯೋಗೋದ್ಭವಾಯ ನಿತ್ಯಾಯ ಗೋವಿಂದಾಯ ನಮೋ ನಮಃ ಶ್ರೀಕ್ಷಭ್ಯೋ ನಮಃ ಅಭಿಷೇಕ ಸ್ನಾನಂ ಸಮರ್ಪಯಾಮಿ ಅಂತ ಮತ್ತೊಂದು ಸಲ ನೀರನ್ನು ಹಾಕಿ ಅಭಿಷೇಕ ಮಾಡಿ ಈಗ ಕೃಷ್ಣನ ಒರೆಸಿ ತೊಟ್ಟಿಲಲ್ಲಿ ಕೂಡಿಸ್ಬೇಕು ಈ ರೀತಿಯಾಗಿ ಒಂದು ಸಣ್ಣ ಒಂದು ತಟ್ಟೆಯಲ್ಲಿ ಕೃಷ್ಣನ್ನ ಇಟ್ಟು ಅಲ್ಲಿ ತೊಟ್ಟಿಲಲ್ಲಿ ಕೂಡಿಸಿ ಯಜ್ಞೇಶ್ವರಾಯ ದೇವಾಯ ತಥಾ ಯಜ್ಞೋದ್ಭವಾಯ ಚೋಗಿ ನಾಂ ಪತೇನಾಥ ಗೋವಿಂದಾಯ ನಮೋ ನಮಃ ನಮಸ್ತೆ ಜ್ಞಾನರೂಪಾಯ ಜ್ಞಾನಗಮ್ಯಾಯ ತೇ ನಮಃ ಪೇತಾಂಭರಯುಗಂ ದಿವ್ಯಂ ಗ್ರಹಾಣ ಜ್ಞಾನಿವಲ್ಲಭ ಅಂಥೇಳಿ ದೇವರಿಗೆ ಗೆಜ್ಜೆ ವಸ್ತ್ರವನ್ನ ಏರಿಸಬೇಕು ಗೆಜ್ಜೆ ವಸ್ತ್ರ ಸೇವೆ ಬಹಳನೇ ಶ್ರೇಷ್ಠ ಸೇವೆ ಅಂತ ದೇವರಿಗೆ ಕೈಯಿಂದನೇ ಮಾಡಿ ಗೆಜ್ಜೆ ವಸ್ತ್ರವನ್ನ ಈ ರೀತಿ ಏರಿಸಬೇಕು ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸಬೇಕು ನಂತರ ಗಂಧ ಏರಿಸಬೇಕು ಅಕ್ಷತೆಯನ್ನು ಏರಿಸಬೇಕು ನಾನಾ ತರ ಪರತ್ಪತ್ರ ಪುಷ್ಪಾಣಿ ಸಮರ್ಪಿಯಾಮಿ ತುಳಸಿಯನ್ನ ಏರಿಸ್ಬೇಕು ತುಳಸಿ ಹೂಗಳನ್ನ ಏರಿಸಬೇಕಾದ್ರೆ ಅಲ್ಲಿ ಕೆಳಗೊಂದು ತಟ್ಟೆಯನ್ನು ಇಟ್ಟುಕೊಂಡು ಕೃಷ್ಣ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ ಕೃಷ್ಣ ಅಷ್ಟೋತ್ತರನ್ನ ಹೇಳ್ತಾ ಹೂಗಳನ್ನು ಇರಿಸಬೇಕು ತುಳಸಿಯನ್ನ ಇರಿಸಬೇಕು ನಾನಾ ತರಹದ ಪತ್ರ ಪುಷ್ಪಾಣಿ ಶಾಸ್ತ್ರದಲ್ಲಿ ಹೇಳುವ ಹಾಗೆ ಪುಣ್ಯಾನಿ ದಿವ್ಯಾನಿ ಪಾರ್ಜ್ಯೋದ್ಭವಾನಿ ಚ ಮಾಲಿನಿ ಕೇಸರಾದಿನಿ ಪೂಜಾರ್ಥಂ ಪ್ರತಿಹತಾಂ ಎಲ್ಲ ತರಹದ ಪುಷ್ಪಗಳು ಕೃಷ್ಣನಿಗೆ ಅತ್ಯಂತ ಪ್ರೀತಿಯಂತೆ ಅದಕ್ಕಾಗಿ ಎಲ್ಲ ತರಹದ ಪುಷ್ಪಗಳನ್ನ ಭಗವಂತನಿಗೆ ಅಷ್ಟೋತ್ತರ ಮುಖಾಂತರವಾಗಿ ಶ್ರೀ ಕೃಷ್ಣ ಅಷ್ಟೋತ್ತರವನ್ನು ಹೇಳ್ತಾ ಇರಿಸಬೇಕು ಈ ರೀತಿಯಾಗಿ ಪೂಜೆಯನ್ನ ಮಾಡಿ ಮಾಡಿದ ಮೇಲೆ ಅಲ್ಲಿ ಚಂದ್ರನನ್ನ ಇಟ್ಕೊಂಡಿರಲ್ಲ ಬೆಳೆದು ಅಥವಾ ನಿಮ್ಗೆ ಇಲ್ಲ ಅಂತಂದರೆ ಒಂದು ಚಿತ್ರವನ್ನು ಬರೆದು ಅಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಐಸಿ ಚಂದ್ರನ ಪೂಜೆಯನ್ನ ಮಾಡಬೇಕು ನಂತರ ಧೂಪ ದೀಪ ಮಾಡಬೇಕು ದೇವರಿಗೆ ಧೂಪ ದೀಪ ಮಾಡಿ ನೀವು ಹಾಲು ಹಣ್ಣು ಉಂಡೆ ಎಲ್ಲವನ್ನ ನೈವೇದ್ಯ ತೋರಿಸ್ಬೇಕು ನನಗೆ ಸಾಧ್ಯ ಆದರೆ ಭಗವಂತನಿಗೆ ಅವಲಕ್ಕಿ ನೈವೇದ್ಯ ಇರ್ತದೆ ಅದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ ನಾನು ನಾನೀಗಾಗಲೇ ಗೋಧಿ ಹಿಟ್ಟಿಯನ್ನು ಹುರಿದಿದ್ದು ಉಂಡಿ ತೋರಿಸಲಾ ಅದನ್ನು ಸಹ ಮಾಡಬಹುದು ರಾಮನ್ ಪ್ರಸಾದ ಉಂಡಿನೂ ಮಾಡಬಹುದು ನಮ್ಮ ಕಡೆ ಅಂಟಿನ ಉಂಡಿ ಅಂತ ಮಾಡ್ತೇವೆ ಅಂದ್ರೆ ಕೊಬ್ಬರಿ ಅಂಟು ಅದೆಲ್ಲ ಕರೆದ್ ಹಾಕಿ ಅದರ ಉಂಡಿಯನ್ನ ಮಾಡ್ತೇವೆ ಅದು ಕೃಷ್ಣನ್ ಬಹಳ ಪ್ರೀತಿ ಅಂತ ಮೊಸರು ಅವಲಕ್ಕಿ ಕೂಡ ಬೆಣ್ಣೆ ನೈವೇದ್ಯ ತೋರಿಸ್ಬೇಕು ಮೊಸರು ಅವಲಕ್ಕಿ ನೈವೇದ್ಯ ತೋರಿಸ್ಬೇಕು ಯಾಕಂದ್ರೆ ಕೃಷ್ಣ ಎಲ್ಲಿರ್ತಾನೋ ಅಲ್ಲಿ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲವೂ ಯಥೇಚ್ಛವಾಗಿರ್ತಿತ್ತಂತೆ ಇರ್ತಿತ್ತಂತೆ ಅದಕ್ಕಾಗಿ ಮೊಸರು ಕೂಡ ಮೊಸರು ಉಲ್ಲಕ್ಕಿ ಕೂಡ ಈಗ ಮೊಸರಿನ ವೃತ ಇದ್ರೂ ಕೂಡ ಇವತ್ತೆ ಅಂದ್ರೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಮೊಸರು ಓಲಕ್ಕಿ ಕೃಷ್ಣನ್ಗೆ ನೈವೇದ್ಯವನ್ನ ತೋರಿಸ್ತಾರೆ ನಮ್ಮ ಮನೆಯಲ್ಲಿ ಗೋಪಾಳ ಕಾವಲಿ ಮಾಡೋ ಪದ್ಧತಿ ಇತ್ತಂತೆ ಅಂದ್ರೆ ಮೊಸರು ಓಲಕ್ಕಿ ಒಂದು ಗಡಿಗೆಯಲ್ಲಿ ಕಟ್ಟಿ ಅದನ್ನ ಮೇಲೆ ಕಟ್ಟಿ ಅಂದ ರಾತ್ರಿ ಎಲ್ಲಾ ಜಾಗರಣೆ ಮಾಡಿ ಬಂದವರಿಗೆಲ್ಲ ಮೊಸರು ಓಲಕ್ಕಿಯನ್ನ ಕೊಡ್ತಿದ್ರಂತೆ ಈ ರೀತಿಯಾಗಿ ಬೆಣ್ಣೆ ಮುದ್ದೆ ಮತ್ತೆ ಹಾಲು ಮೊಸರು ಎಲ್ಲವೂ ಕೃಷ್ಣನ್ಗೆ ನೈವೇದ್ಯ ಇರ್ತದೆ ಆಮೇಲೆ ಕೃಷ್ಣನ್ಗೆ ಆರತಿಯನ್ನ ಮಾಡಬೇಕು ಆರುತಿ ತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥನ ಸಾರತಿಗೆ ಬಿಂಬಾದರು ಬಹು ಸುಂದರ ಮದನ ಹಾರದಲಿ ವೈ ಆರದೇ ಆರುತಿ ತಾ ಕೃಷ್ಣ ಮೂರುತಿಗೆ ಮೂರುತಿಗೆ ಪಾರ್ಥನ ಸಾರ ಇದಾದ್ಮೇಲೆ ವಿಶೇಷವಾಗಿ ಕೊಡೋದೇ ಅರ್ಘ್ಯ ಪ್ರಧಾನ ಅಂತ ಹೇಳ್ತೀವಿ ಆ ಅರ್ಘ್ಯವನ್ನ ಕೊಡದೆ ಇದ್ರೆ ಭೂಮಿ ಮೇಲೆ ಹುಟ್ಟಿದಂತ ಪ್ರತಿಯೊಬ್ಬನು ಮನುಷ್ಯನು ಭಗವಂತನಿಗೆ ಆಭಾರಿಯಾಗಿ ನಾಳೆ ಅರ್ಘ್ಯವನ್ನ ಕೊಡಬೇಕು ಅರ್ಘ್ಯ ಅರ್ಘ್ಯವನ್ನ ಕೊಡದೆ ಇದ್ರೆ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯ ಕಾಡ್ತದಂತ ಅದಕ್ಕಾಗಿ ಅರ್ಘ್ಯವನ್ನು ಕೊಡಬೇಕು ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ ಮತ್ತೆ ಮುಂದಿನ ವೀಡಿಯೋ ಸಿಗ್ತೀನಿ ನಮಸ್ಕಾರ